ನಮಸ್ತೆ ಸ್ನೇಹಿತರೆ, Basavashree Sheep Farmಗೆ ತಮಗೆಲ್ಲ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಕೂಡ ತಮಗೆಲ್ಲ ಸ್ವಾಗತ. ಸೊ ಈ ಒಂದು ಸಂದರ್ಭದಲ್ಲಿ ಒಂದು ವಿಶೇಷವಾದ ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದೇನೆಂದರೆ ಕುರಿ ಮತ್ತು ಮೇಕೆಗಳಲ್ಲಿ ಯಾವ ಥರ ಬ್ರೀಡಿಂಗ್ ಮಾಡ್ತೀವಿ, Basic principles of breeding, ಬ್ರೀಡಿಂಗ್ನ ಮೂಲ ತತ್ವಗಳನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ನೀವೆಲ್ಲ ಫ್ರೀ ಟೈಮಲ್ಲಿ ಯಾವ ರೀತಿ ಕೃಷಿಗೆ ಸಂಬಂಧಿಸಿದಂಥ ವಿಡಿಯೋಗಳನ್ನು ನೋಡ್ತಾ ಇರ್ತೀರಲ್ಲ, ನಾನು ಕೂಡ ನೋಡ್ತಾ ಇರ್ತೀನಿ ಅದೇ ಥರ. ಸೊ ಕೆಲವೊಂದಿಷ್ಟು ನನ್ನ ಫ್ರೆಂಡ್ಸ್ಗಳು ಕಳಿಸ್ಕೊಡ್ತಾರೆ. ಅವೆಲ್ಲ ನೋಡಿದಾಗೆ ನನಗನ್ಸಿದ್ದೇನೆಂದರೆ ಕೆಲವೊಂದಿಷ್ಟು ವಿಡಿಯೋಗಳಿಂದ ಮಾತ್ರ ಹೊಸ ಮಾಹಿತಿಗಳು ಸಿಗ್ತವೆ. ಇನ್ನು ಮಿಕ್ಕಿರೋ ಎಲ್ಲ ವಿಡಿಯೋಗಳಲ್ಲಿ ಅದೇ ಹಳೆಯ ಮಾಹಿತಿಗಳು ಪದೇ ಪದೇ ರಿಪೀಟ್ ಆಗ್ತಾ ಇರ್ತವೆ. ಕೆಲವೊಂದಿಷ್ಟು ನೋಡಿದಾಗೆ ತುಂಬ ಉಪ್ಪು ಖಾರ ಹಚ್ಚಿ ಹೇಳ್ತಾರೆ ಅನ್ಸುತ್ತೆ, ತುಂಬ ಮಸಾಲೆ ಹಾಕಿ ಹೇಳ್ತಾರೆ. ಸೊ ಅದು ತುಂಬ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾರೆ. ಸೊ ಇನ್ನೊಂದಿಷ್ಟು ವಿಡಿಯೋಗಳಲ್ಲಿ ಒಳ್ಳೆ ಬ್ರೀಡರ್ಗಳೇ ಅವರು ತಪ್ಪಾಗಿ ತಿಳ್ಕೊಂಡಿರೋದ್ರಿಂದ ಕೆಲವೊಂದಿಷ್ಟು ತಪ್ಪು ಮಾಹಿತಿಗಳು ಹೋಗ್ತಾ ಇದ್ದಾವೆ. ಅಂಥವ್ರ ಮೇಲೆ ನನಗೆ ತುಂಬ ಕನಿಕರವಿದೆ. ಮುಖ್ಯವಾಗಿ ಅಂಥವ್ರ ಉದ್ದೇಶ ಇಟ್ಕೊಂಡೆ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಕೆಲವೊಂದಿಷ್ಟು ಕಮೆಂಟ್ಗಳನ್ನು ನೋಡಿದಾಗೆ ನನಗನ್ಸುತ್ತೆ, ಆ ಕಮೆಂಟಲ್ಲಿ ಇರ್ತವೆ ಎಲ್ಲ ಫೇಕ್ ಇದು, ಈ ಥರ ನಡೆಯೋದಿಲ್ಲ, ಇದೆಲ್ಲ ಆಗೋದಿಲ್ಲ, ಈ ಥರ ಗ್ರೋತ್ ಬರೋದಿಲ್ಲ ಅಂತ ಕೆಲವೊಂದಿಷ್ಟು ಕಮೆಂಟ್ಗಳಿರ್ತವೆ. ಅದನ್ನು ನೋಡಿದಾಗ ಅನಿಸಿರೋದು ಏನಂದರೆ, ಮೋಸ್ಟ್ಲಿ ಅವ್ರಿಗೆ ಈ ಬ್ರೀಡಿಂಗ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಅಥವಾ ಆಲ್ರೆಡಿ ಕುರಿ ಮೇಕೆಯಲ್ಲಿ ಸಾಕಾಣಿಕೆ ಮಾಡೋಕ್ಕೆ ಬಂದು ಕೈ ಸುಟ್ಕೊಂಡಿರ್ತಾರೆ. ಈ ಥರ ಯಾವುದಾದ್ರೂ ತಪ್ಪು ಮಾಹಿತಿಗಳು ಅಥವಾ ಜಾಸ್ತಿ ಮಸಾಲೆ ಹಾಕಿ ನೋಡಿರೋಂಥ ವೀಡಿಯೋಗಳು, ಕೈ ತುಂಬ ದುಡ್ಡು ಮಾಡಿ ಕೋಟಿ ಕೋಟಿ ಮಾಡಿ ಅಂತ ನೋಡ್ಬಿಟ್ಟಿರ್ತಾರೆ. ಅದನ್ನ ನೋಡ್ಕೊಂಡು ಸೀದಾ ಹಂಗೆ ಬಂದುಬಿಟ್ಟು ಶುರು ಮಾಡಿ ಕೈ ಸುಟ್ಕೊಂಡಿರ್ತಾರೆ. ಸೊ ಅಂಥವ್ರಿಗಂತೆ ಮಾಡಿದ್ದೀನಿ. ಅಥವಾ ಮುಂದೆ ಅದೇ ಥರ ಯಾರಾದರೂ ಈ ಬಿಸ್ನೆಸ್ಸಿಗೆ ಬರೋರಿದ್ದರೆ ಅವ್ರಿಗೆ ಉಪಯೋಗ ಆಗಲಿ, ಇಲ್ಲಿನ ವಾಸ್ತವತೆ ಏನಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇವತ್ತಿನ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಇವಾಗ ಟಾಪಿಕ್ಗೆ ವಾಪಸ್ ಬರ್ತೀನಿ. ಸೊ ಇದನ್ನ ಇಂಟ್ರಡಕ್ಷನ್ ಯಾಕೆ ಕೊಟ್ಟೆ ಅಂದರೆ, ಎಷ್ಟೋ ಬಿಸ್ನೆಸ್ಗಳು ಯೂಟ್ಯೂಬ್ ನೋಡ್ತೀರಾ, ಯೂಟ್ಯೂಬಲ್ಲಿ ತುಂಬ ಉತ್ಪ್ರೇಕ್ಷೆ ಮಾಡಿಬಿಟ್ಟಿರ್ತಾರೆ. ಒಂದು ಇಷ್ಟು ಇದ್ದರೆ ಇಷ್ಟು, ಕಡ್ಡಿ ಇದ್ದರೆ ಗುಡ್ಡದಷ್ಟೇ ಹೇಳ್ಬಿಟ್ಟಿರ್ತಾರೆ. ಸೊ ಅಂಥವ್ರನ್ನ ನೋಡ್ಕೊಂಡು ನೀವು ಅಲ್ಲೆಲ್ಲ ಕಲಿಯೋದಕ್ಕಾಗೋದಿಲ್ಲ, ನೀವು ಪ್ರಾಪರಾಗಿ ಸಿಸ್ಟಮೆಟಿಕ್ ಆಗಿ ಕಲಿಬೇಕಾಗುತ್ತೆ. ಸೊ ನೀವೊಬ್ಬ ಬ್ರೀಡರ್ ಆಗ್ತೀರಿ ಅಥವಾ ಬ್ರೀಡಿಂಗ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಮೊದಲು ನೀವು ಅಭ್ಯಾಸ ಮಾಡಬೇಕಾಗಿರೋದೇನೆಂದರೆ ಬ್ರೀಡಿಂಗ್ ಕ್ಯಾರೆಕ್ಟರ್ಗಳೇನಿರ್ತವೆ, ಒಂದು ಯಾವುದಾದ್ರೂ ಹಸು ಇರಲಿ, ಕುರಿ ಇರಲಿ, ಮೇಕೆ ಇರಲಿ, ಆ ಬ್ರೀಡ್ ಬಗ್ಗೆ ನೀವು ತಿಳ್ಕೊಬೇಕು. ಯಾಕಂದರೆ ಬ್ರೀಡ್ ಬಗ್ಗೆ ಗೊತ್ತೇ ಇಲ್ಲ ಅಂತ ನೀವು ಅಲ್ಲಿ ಹೋಗ್ಬಿಟ್ರೆ ಅವನಿಗೆ ಗೊತ್ತಿರುತ್ತೆ. ನಿಮ್ಗೆ ಏನಾದರೂ ಮಾಹಿತಿ ಗೊತ್ತಿಲ್ಲ ಅಂದರೆ ನಿಮಗೆ ಟೋಪಿ ಹಾಕಿ ಕಳಿಸ್ತಾನೆ. ಸೊ ಅಲ್ಲಿ ಅವನು ಟೋಪಿ ಹಾಕಿದ್ ಅನ್ನೋದಕ್ಕಿಂತ ನಿಮ್ಮದು ತಪ್ಪಿರುತ್ತೆ. ಏನು ಹಿಂದೆ ಮುಂದೆ ವಿಚಾರ ಮಾಡದೆ ನೀವು ಸೀದಾ ಹೋದರೆ ನಿಮ್ಗೆ ಯಾರು ರೆಡಿಮೇಡ್ ಫುಡ್ ಕೊಟ್ಟು ಕೈ ಹಿಡಿದು ಯಾರು ಎತ್ತೋದಿಲ್ಲ. ಸೊ ಹಂಗಾಗಿ ನೀವು ಯಾವುದಾದ್ರೂ ಬಿಸ್ನೆಸ್ ಮಾಡಿ ಆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಥ ಮಾಹಿತಿನ ತಿಳ್ಕೊಳ್ಬೇಕಾಗಿರೋದು ನಿಮ್ಮ ಮೂಲ ಕರ್ತವ್ಯ. ಅದನ್ನು ನೀವು ಬೇಸಿಕ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಕೊಳ್ಳದೆ, ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿ ಇಲ್ಲದೇ ಯಾವುದಾದ್ರೂ ಖರೀದಿ ಮಾಡಿದರೆ ಅದು ನಿಮ್ಮ ತಪ್ಪು ಕೂಡ ಆಗುತ್ತೆ. ವಿಶೇಷವಾಗಿ ಈ ಡಾರ್ಪರ್ಗಳ ಬಗ್ಗೆ, ನಾರಿ ಸುವರ್ಣದ ಬಗ್ಗೆ ತುಂಬ ತಪ್ಪು ಮಾಹಿತಿಗಳು ಓಡಾಡ್ತಾ ಇದ್ದಾವೆ. ಅದು ಏನಂತ ಇವತ್ತು ನಾವು ಚರ್ಚೆ ಮಾಡೋಣ.
ವಿಶೇಷವಾಗಿ ನೀವು ಡಾರ್ಪರ್ ನೋಡಿದರೆ ಏನು ಅನಿಸುತ್ತೆ, ಎರಡು ನೂರು ಕೆ ಜಿ ಬರುತ್ತೆ ಹಿಂಗೆಲ್ಲ ಹೇಳ್ತಾರೆ. ಸೊ ಬಟ್ ನೀವು ಬ್ರೀಡ್ ಕ್ಯಾರೆಕ್ಟರ್ ನೋಡಿ, ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಅಷ್ಟೆಲ್ಲ ಆಗೋದಿಲ್ಲ. ಸೊ ಡಾರ್ಪರ್ಗಳು ಖಂಡಿತವಾಗಿ ಎಲ್ಲ ಕುರಿಗಳಿಗೆ ಕಂಪೇರ್ ಮಾಡಿದರೆ ಅಟ್ಲೀಸ್ಟ್ ನಮ್ಮ ಭಾರತದಲ್ಲಿ ಡಾರ್ಪರ್ ತುಂಬ ವೇಗವಾಗಿ ಬೆಳೆಯುತ್ತೆ, ಚೆನ್ನಾಗಿ ಅಡಾಪ್ಟ್ ಆಗುತ್ತೆ, ಒಳ್ಳೆ ಗ್ರೋತು ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಕೆಲವೊಂದಿಷ್ಟು ತಪ್ಪು ಮಾಹಿತಿಗಳಿದ್ದಾವೆ. ಅಂದರೆ ಎರಡು ನೂರು ಕೆ ಜಿ ಬರುತ್ತೆ ಅಂತ ಹೇಳ್ತಾರೆ, ಇನ್ನೊಬ್ರು ಯಾರೋ ಎರಡು ನೂರ ಐವತ್ತು ಅಂತ ಹೇಳ್ತಾರೆ. ನಾನು ಒಂದಿಷ್ಟು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಹುಟ್ಟಿದಾಗ ಮರಿ ಒಬ್ರು ಯಾರೋ ಹೇಳ್ತಾರೆ ಏಳರಿಂದ ಎಂಟು ಕೆ ಜಿ ಅಂತ, ಇನ್ನೊಬ್ರು ಹೇಳ್ತಾರೆ ಒಂಬತ್ತರಿಂದ ಹತ್ತು ಕೆ ಜಿ ಬರುತ್ತೆ ಸಿಂಗಲ್ ಬಂದರೆ, ಟ್ವಿನ್ಸ್ ಬಂದರೆ ಏಳು ಕೆ ಜಿ ಬರುತ್ತೆ ಅಂತ ಹೇಳ್ತಾರೆ ಒಂದೊಂದು ಮರಿ. ಸೊ ಸಿಂಗಲ್ ಬಂದಾಗೇ ಐದರಿಂದ ಆರು ಕೆ ಜಿ ತೆಗೆಯೋದಕ್ಕೆ ಎಷ್ಟೋ ಜನ ಬ್ರೀಡರ್ಗಳು ಒದ್ದಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ಹತ್ತು ಹನ್ನೊಂದು ಹನ್ನೆರಡು ಅಂತ ಹೇಳ್ಕೊಂಡು ಹೋದರೆ ಅಂಥದ್ದು ನೋಡ್ಕೊಂಡೇ ಹೊಸಬರು ಸಾಕಾಣಿಕೆಗೆ ಬರ್ತಾರೆ. ಅವ್ರ ತಲೆಯಲ್ಲಿ ಬೇರೆ ಕ್ಯಾಲ್ಕುಲೇಷನೇ ಓಡ್ತಾ ಇರ್ತವೆ, ಎರಡು ನೂರು ಕೆ ಜಿ ಎರಡು ನೂರ ಐವತ್ತು ಕೆ ಜಿ ಅಂತ. ಆ ಥರ ಇಲ್ಲವೇ ಇಲ್ಲ. ಈ ಎರಡು ನೂರು ಎರಡು ನೂರು ಐವತ್ತು ಕೆ ಜಿ ಎಲ್ಲಿಂದ ಬಂತು ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ಒಂದು ಯಾರಾದರೂ ಒಂದು ಮಾಹಿತಿನ ಹರಿದು ಬಿಟ್ಟರೆ ಅದನ್ನೇ ಇಟ್ಕೊಂಡು ಓಡಾಡ್ತಾರೆ ಎಲ್ಲರೂ. ಸವಾಲಿಗೆ ಬಿದ್ದವ್ರ ಥರ ಮಾಡ್ತಾ ಇರ್ತಾರೆ. ಯಾರಾದರೂ ಎರಡು ನೂರು ಅಂದರೆ ಇನ್ನೊಬ್ರು ಎರಡು ನೂರ ಐವತ್ತಕ್ಕೆ ಹೋಗ್ತಾರೆ, ಒಬ್ರು ಎಂಟು ಅಂತಂದರೆ ಇನ್ನೊಬ್ರು ಹತ್ತು ಕೆ ಜಿ ಅಂತ ಹೇಳ್ತಾರೆ. ಈ ಥರದಿಂದನೇ ನೀವು ಹೊಸಬರು ಇದನ್ನ ಯಾವುದು ವೆರಿಫೈ ಮಾಡದೇ ಇದ್ದರೆ ಬಂದು ಹಳ್ಳಕ್ಕೆ ಬೀಳ್ತೀರ. ಇನ್ನು ತೂಕ ಬಿಟ್ಟರೆ ಇನ್ನೊಂದು ದೊಡ್ಡ ಕನ್ಫ್ಯೂಷನ್ ಇದೆ, ಅದೇನೆಂದರೆ ಜನ್ರೇಷನ್ಗಳು. ಎಫ್ ಒನ್ ಅಂದರೆ ಎಷ್ಟಿರುತ್ತೆ, ಎಫ್ ಟು ಅಂದರೆ ಎಷ್ಟಿರುತ್ತೆ, ಅದು ತುಂಬ ಕನ್ಫ್ಯೂಷನ್ ಇದೆ. ಒಬ್ಬೊಬ್ಬರು ಒಂದೊಂದು ಥರ ನಂಬರ್ಗಳು ಹೇಳ್ತಾರೆ. ನಾನು ನೋಡಿದ್ದೀನಿ, ಒಳ್ಳೆ ಬ್ರೀಡರು ಸುಮಾರು ಒಂದು ಹದಿಮೂರು ವರ್ಷದಿಂದ ಮಾಡ್ತಾರೆ, ಇನ್ನೊಬ್ಬರು ಆರು ಏಳು ವರ್ಷದಿಂದ ಮಾಡ್ತಾ ಇದ್ದಾರೆ, ಇನ್ನೊಂದಿಷ್ಟು ಜನ ಐದು ವರ್ಷದಿಂದ ಮಾಡ್ತಾ ಇದ್ದಾರೆ. ಇವೆಲ್ಲ ವೀಡಿಯೋ ನೋಡಿದಾಗೆ ನನಗೆ ಅನ್ಸಿರೋದೇನೆಂದರೆ, ಇವ್ರು ಅವ್ರು ಒಳ್ಳೆ ಬ್ರೀಡರ್ಗಳೇ, ಬಟ್ ಅವ್ರಿಗೆ ಬೇಸಿಕ್ ಮಾಹಿತಿನೇ ಯಾರೋ ರಾಂಗ್ ಆಗಿ ಇನ್ಫಾರ್ಮ್ ಮಾಡಿಬಿಟ್ಟಿದ್ದಾರೆ. ಎಫ್ ಒನ್ ಎಷ್ಟಿರುತ್ತೆ, ಎಫ್ ಟು ಎಷ್ಟಿರುತ್ತೆ, ನಾರಿ ಸುವರ್ಣ ಗೆರೋಲು ಯಾವ ಥರ ಬ್ರೀಡಿಂಗ್ ಮಾಡ್ಬೇಕಂತ ತಿಳ್ಕೊಬೇಕಂದ್ರೆ ಅದಕ್ಕಿಂತ ಮುಂಚೆ ಬ್ರೀಡಿಂಗ್ ಯಾವ ಥರ ನಡೆಯುತ್ತೆ ಅಂತ ನಾವು ತಿಳ್ಕೊಂಬಿಟ್ರೆ ಮಿಕ್ಕಿರೋದೆಲ್ಲ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅದನ್ನು ತಿಳಿಸೋದಕ್ಕೆ ನಾನು ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನಾವು ಬ್ರೀಡಿಂಗ್ ಅಂತ ನೋಡಿದಾಗೆ ಬೇಸಿಕ್ಕಾಗಿ ನಾವು ಯಾವ ಥರ ಯೋಚನೆ ಮಾಡ್ತೀವಿ, ಮೊದಲು ನಾವು ಮನುಷ್ಯರದೇ ಉದಾಹರಣೆ ಕೊಡ್ತೀನಿ. ಸೊ ಒಂದು ಮಗು ಹುಟ್ಟುತ್ತಂದರೆ ತಂದೆಯಲ್ಲಿ ನಲವತ್ತಾರು ಕ್ರೋಮೋಸೋಮ್ ಇರ್ತವೆ, ತಾಯಿಲೂ ನಲವತ್ತಾರು ಕ್ರೋಮೋಸೋಮ್ ಇರ್ತವೆ, ಮಕ್ಕಳಲ್ಲಿ ಕೂಡ ನಲವತ್ತಾರು ಇರ್ತವೆ. ಸೊ ಯಾವ ಥರ ಬರುತ್ತೆ, ತಂದೆಯಿಂದ ಇಪ್ಪತ್ತ್ಮೂರು ಕ್ರೋಮೋಸೋಮ್ ಬರ್ತವೆ, ತಾಯಿಯಿಂದ ಇಪ್ಪತ್ತ್ಮೂರು ಬರ್ತವೆ. ಸೊ ಹಂಗಾಗಿ ಮಕ್ಕಳಲ್ಲಿ ಎರಡು ಸೇರಿ ನಲವತ್ತಾರು ಆಗ್ತವೆ. ಅಲ್ಲಿಗೆ ತಂದೆಯಿಂದನೂ ಐವತ್ತು ಪರ್ಸೆಂಟು, ತಾಯಿಂದನೂ ಅರವತ್ತು ಐವತ್ತು ಪರ್ಸೆಂಟು ಕಾಂಟ್ರಿಬ್ಯೂಷನ್ ಇರುತ್ತೆ. ಕೆಲವೊಂದಿಷ್ಟು ಜೀನ್ಗಳು ಇದೇ ಥರ ವರ್ಗಾವಣೆ ಆಗ್ತವೆ. ಉದಾಹರಣೆಗೆ ನಾರಿ ಸುವರ್ಣ ಜೀನ್ ಇದೆಯಲ್ಲ, ಬಿ ಬಿ ಜೀನು, ಒಂದು ಡಬಲ್ ಬಿ ಇರೋದು, ಬಿ ಬಿ ಇರೋದನ್ನ ಒಂದು ಗಂಡು ತಗೊಂಡು ಯಾವುದಾದ್ರೂ ಒಂದು ಲೋಕಲ್ ಕುರಿಗೆ ನೀವು ಕ್ರಾಸ್ ಮಾಡಿಸಿದ್ರೆ ಅದರಲ್ಲಿ ಲೋಕಲ್ ವೈಲ್ಡ್ ಅಂತೀವಿ, ಡಬ್ಲ್ಯೂ ಡಬ್ಲ್ಯೂ ಅಂತ ಇರ್ತವೆ. ಇದರಲ್ಲಿ ಎರಡು ಬಿ ಇರುತ್ತೆ, ಇದರಲ್ಲಿ ಎರಡು ಡಬ್ಲ್ಯೂ ಇರುತ್ತೆ. ಸೊ ಹಂಗಾಗಿ ಇದರಿಂದ ಎರಡು ಇರೋದ್ರಿಂದ ಒಂದು ಬಿ ಬರುತ್ತೆ ತಂದೆಯಿಂದ, ತಾಯಿಯಿಂದ ಒಂದು ಡಬ್ಲ್ಯೂ ಬರುತ್ತೆ. ಅವೆರಡು ಸೇರಿಬಿಟ್ರೆ ಮರಿಲಿ ಬಿ ಡಬ್ಲ್ಯೂ ಆಗುತ್ತೆ. ಇದು ತಂದೆಯಿಂದ ಅರ್ಧ, ತಾಯಿಯಿಂದ ಅರ್ಧ ಆಯಿತು. ಸೊ ಈ ಥರ ಕೆಲವೊಂದಿಷ್ಟು ಜೀನ್ಗಳು ಟ್ರಾನ್ಸ್ಫರ್ ಆಗ್ತವೆ, ಬಟ್ ಎಲ್ಲ ಜೀನ್ಗಳು ಈ ಥರ ಆಗೋದಿಲ್ಲ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ತುಂಬ ಕಾಂಪ್ಲೆಕ್ಸ್ ಆಗಿರ್ತವೆ. ಅಜ್ಜ ಅಜ್ಜಿ, ತಂದೆ ತಾಯಿ ಎಲ್ರದ್ದು ತುಂಬ ಫ್ಯಾಮಿಲಿ ಪೆಡಿಗ್ರಿಲಿ ಏನೇನು ಜೀನ್ ಪೂಲ್ ಇರುತ್ತಲ್ಲ ಅದೆಲ್ಲ ಮಿಕ್ಸ್ ಆಗಿ ಬರ್ತವೆ, ತುಂಬ ಕಾಂಬಿನೇಷನಲ್ಲಿ ಬರ್ತವೆ. ಇದು ನಮಗೆ ಬರಿಗಣ್ಣಿಗೆ ನೋಡಿದ್ರೆ ಹಿಂಗೆಲ್ಲ ನೋಡಿದ್ರೆ ಗೊತ್ತಾಗೋದಿಲ್ಲ. ನೀವು ನೋಡಿರ್ತೀರ, ಮೂಗು ಒಂಥರ ಇರುತ್ತೆ, ಕಣ್ಣು ಯಾರೋ ತಾತನ ಥರ ಇರುತ್ತೆ, ಹಿಂಗೆಲ್ಲ ಇರ್ತವೆ. ಹಂಗಾಗಿ ನಾವು ಎಕ್ಸಾಕ್ಟಾಗಿ ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಅದನ್ನು ನಾವು ಕರೆಕ್ಟಾಗಿ ಪ್ರಿಡಿಕ್ಟ್ ಮಾಡಬೇಕು. ಹುಟ್ಟಿರೋ ಒಂದು ಮರಿಲಿ ಅಥವಾ ಮಗುಲಿ ಎಷ್ಟು ತಂದೆಯಿಂದ ಬಂದಿದೆ, ಎಷ್ಟು ತಾಯಿಯಿಂದ ಬಂದಿದೆ ಅಂದರೆ ಒಂದು ಹೋಲ್ ಜಿನೋಮಿಕ್ ಮಾಡಿ ನೋಡ್ಕೋಬೋದು. ಎಂಟೈರ್ ಜೀನೋಮ್ ಸೀಕ್ವೆನ್ಸ್ ಮಾಡಿ ತಂದೆಯಿಂದ ಎಷ್ಟು ಜೀನ್ ಬಂದಿದೆ, ತಾಯಿಯಿಂದ ಎಷ್ಟು ಬಂದಿದೆ ಅಂತ ಆ ಥರ ನಾವು ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ಪರ್ಸೆಂಟ್ ತಂದೆದ ಬ್ಲಡ್ ಇದೆ, ಎಷ್ಟು ತಾಯಿದಿದೆ ಅಂತ ನೋಡ್ಕೋಬೋದು. ಅದು ಬಿಟ್ಟರೆ ಪ್ರೋಜನಿ ಟೆಸ್ಟಿಂಗ್ ಮಾಡ್ಬೋದು. ಅಂದರೆ ಆ ಒಂದು ಕುರಿಗೋ ಮೇಕೆಗೋ ಹುಟ್ಟಿರೋ ಮರಿಗಳಿರ್ತಾವಲ್ಲ, ಅದರಲ್ಲಿ ಎಷ್ಟೆಷ್ಟು ತಂದೆದು ಕ್ಯಾರೆಕ್ಟರ್ ಬಂದಿದ್ದಾವೆ, ಎಷ್ಟು ತಾಯಿದು ಬಂದಿದ್ದಾವೆ ಅಂತ ಇವೆಲ್ಲ ನೋಡೋಕೆ ಇದು ತುಂಬ ಟೈಮ್ ಕನ್ಸ್ಯೂಮಿಂಗು, ಅಷ್ಟು ಬೇಗ ಆಗೋದಿಲ್ಲ. ಆಮೇಲೆ ಪ್ರತಿಯೊಂದು ಕುರಿಗೂ ಮೇಕೆಗೂ ನಾವು ಹುಟ್ಟಿರೋ ಮರಿದೆಲ್ಲ ಜಿನೋಮಿಕ್ ಟೆಸ್ಟಿಂಗ್ ಮಾಡ್ಕೊಂಡು ಅಥವಾ ಅದರದ್ದು ಪ್ರೋಜನಿ ಅದಕ್ಕೆ ಹುಟ್ಟಿರೋ ಒಂದು ಐವತ್ತು ಅರವತ್ತು ಮರಿಗಳದ್ದು ನಾವು ಡೇಟಾ ಇಟ್ಕೊಂಡು ಪ್ರತಿಯೊಂದಕ್ಕೂ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಲ್ಲ. ಇದು ತುಂಬ ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ, ತುಂಬ ಎಕ್ಸ್ಪೆನ್ಸಿವ್ ಕೂಡ ಆಗುತ್ತೆ. ಸೊ ಹಾಗಾಗಿ ನಾವು ಸಾಮಾನ್ಯವಾಗಿ ಯಾವ ಥರ ಅಜ್ಯೂಮ್ ಮಾಡ್ಕೊತೀವಿ ಅಂದರೆ, ಸೊ ಹುಟ್ಟಿರೋ ಮರಿಲಿ ತಂದೆಯಿಂದ ಅರ್ಧ ಬಂದಿದೆ, ತಾಯಿಯಿಂದ ಅರ್ಧ ಬಂದಿದೆ ಅಂತ ಅನ್ಕೊಂತೀವಿ. ಹಾಗಾಗಿ ಹುಟ್ಟಿರೋದ್ರಲ್ಲಿ ಫಸ್ಟ್ ಜನ್ರೇಷನಲ್ಲಿ ನಾವು ಬಂದರೆ ಅದಕ್ಕೆ ತಂದೆಯಿಂದ ಫಿಫ್ಟಿ ಪರ್ಸೆಂಟು, ತಾಯಿಯಿಂದ ಫಿಫ್ಟಿ ಪರ್ಸೆಂಟ್ ಅಂತ ಅನ್ಕೊಂತೀವಿ. ನಾವು ಸಾಮಾನ್ಯವಾಗಿ ಎಫ್ ಒನ್ ಅಂತ ಯಾವುದಕ್ಕೆ ಕರಿತೀವಿ ಅಂದರೆ, ಎರಡು ಬೇರೆ ಬೇರೆ ತಳಿಗಳನ್ನು, ಡಿಫ್ರೆಂಟ್ ಬ್ರೀಡ್ಗಳನ್ನು ನಾವು ಕ್ರಾಸಿಂಗ್ ಮಾಡಿಸಿದಾಗೆ ಹುಟ್ಟೋ ಮರಿಗೆ ಎಫ್ ಒನ್ ಅಂತ ಕರಿತೀವಿ. ಆ ಥರ ಎರಡು ಡಿಫ್ರೆಂಟ್ ಬ್ರೀಡ್ ಇದ್ದಾಗೆ ಸೊ ಹುಟ್ಟಿರೋ ಮರಿಲಿ ಇದರಿಂದ ಈ ಬ್ರೀಡಿಂದ ಐವತ್ತು ಪರ್ಸೆಂಟ್, ಈ ಬ್ರೀಡಿಂದ ಐವತ್ತು ಪರ್ಸೆಂಟ್ ಬಂದಿದೆ ಅಂತ ನಾವು ಊಹೆ ಮಾಡ್ಕೊಂಡು ಅದಕ್ಕೆ ಎಫ್ ಒನ್ ಅಂತ ಕರಿತೀವಿ. ಸೊ ಉದಾಹರಣೆಗೆ ಒಂದು ಡಾರ್ಪರ್ ತಗೊಳ್ತೀರಾ, ಅದಕ್ಕೆ ನಾವು ರಾಮ್ ಬುಲೆಟಿಂದ ಕ್ರಾಸ್ ಮಾಡಿಸಿದ್ರೆ ಡಾರ್ಪರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಫುಲ್ ಬ್ಲಡ್ ಹೇಳ್ತಾ ಇದ್ದೀನಿ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡಾರ್ಪರ್ ಇರುತ್ತೆ. ರಾಮ್ ಬುಲೆಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಾಮ್ ಬುಲೆಟ್ ಅನ್ಕಂದ್ರೆ ತಂದೆಯಿಂದ ಫಿಫ್ಟಿ ಪರ್ಸೆಂಟ್ ಅಂದರೆ ಡಾರ್ಪರಿಂದ ಐವತ್ತು ಪರ್ಸೆಂಟ್ ಡಾರ್ಪರ್ ಬರುತ್ತೆ, ತಾಯಿಯಿಂದ ಐವತ್ತು ಪರ್ಸೆಂಟ್ ರಾಮ್ ಬುಲೆಟ್ ಬರುತ್ತೆ. ಅಲ್ಲಿಗೆ ಹುಟ್ಟಿರೋ ಎಫ್ ಒನ್ ಮರಿಲಿ fifty percent Dorper, fifty percent Ram bullet ಅಂತ ಆಯಿತು. ಇವಾಗ ನಾವು ಇದು ಒಂದು ವೇಳೆ ಹೆಣ್ಮರಿ ಹುಟ್ಟಿದ್ರೆ ಅದು ದೊಡ್ಡದಾದ್ಮೇಲೆ ಸೊ ಇನ್ನೊಂದು ಫುಲ್ ಬ್ಲಡ್ ಡಾರ್ಪರಿಂದನೂ ನಾವು ಅದಕ್ಕೆ ಎಫ್ ಒನ್ಗೆ ಕ್ರಾಸ್ ಮಾಡಿಸಿದಾಗ ಏನಾಗುತ್ತೆ, ಇದು ಫುಲ್ ಬ್ಲಡ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಡಾರ್ಪರ್ ಅದರಲ್ಲಿ. ಸೊ ಅದರಿಂದ ಫಿಫ್ಟಿ ಪರ್ಸೆಂಟ್ ನಾವು ಡಾರ್ಪರ್ ಬಂದಿದೆ ಅಂತ ಅನ್ಕೋಬೇಕು ತಂದೆಯಿಂದ. ಇವಾಗ ಎಫ್ ಒನ್ ಹೆಣ್ಣು ಇರುತ್ತಲ್ಲ, ಅದರಿಂದ ಏನಾಗುತ್ತೆ, ಅದರಲ್ಲಿ fifty percent Dorper, fifty percent Rambouillet ಇರುತ್ತೆ. ಫಿಫ್ಟಿ ಪರ್ಸೆಂಟ್ ಡಾರ್ಪರ್ ಇರೋದ್ರಿಂದ ಡಾರ್ಪರಿಂದ ಅದರ ಅರ್ಧ ಬರುತ್ತೆ, ಅಂದರೆ ಟ್ವೆಂಟಿ ಫೈವ್ ಬರುತ್ತೆ. ರಾಮ್ ಬುಲೆಟ್ ಟು ಫಿಫ್ಟಿ ಪರ್ಸೆಂಟ್ ಇರೋದ್ರಿಂದ ಅದರಲ್ಲಿ ಅರ್ಧ ಕಾಂಟ್ರಿಬ್ಯೂಟ್ ಆಗುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್. ಸೊ ಅಲ್ಲಿಗೆ ತಾಯಿಯಿಂದ twenty five percent Dorper, twenty five percent Rambouillet ಬಂತು, ತಂದೆಯಿಂದ ಫಿಫ್ಟಿ ಪರ್ಸೆಂಟ್ ಡಾರ್ಪರ್ ಬಂತು. ಅಲ್ಲಿಗೆ ಈ ಎಫ್ ಟೂದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಡಾರ್ಪರ್ ಇರುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್ ರಾಮ್ ಬುಲೆಟ್ ಇರುತ್ತೆ. ಇದೇ ಥರ ನೀವು ನೆಕ್ಸ್ಟ್ ಜನ್ರೇಷನಲ್ಲಿ F three, F four, F five ಯಾವ ಥರ ಬರುತ್ತೆ ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ಅಲ್ಲಿಗೆ F one, F two, F three ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದು ಒಂದು ಬಿಟ್ಟರೆ ಇನ್ನೊಂದು ಕನ್ಫ್ಯೂಷನ್ ಇದೆ. ಮಾರ್ಕೆಟಲ್ಲಿ ಯಾವುದಾದ್ರೂ ಎಫ್ ಒನ್ನು, ಎಫ್ ಟೂನೋ ಅಥವಾ ಎಫ್ ತ್ರೀ ಒಂದು ಗಂಡಿಂದ ಬೇರೆ ಒಂದು ಕುರಿಗೆ ಕ್ರಾಸ್ ಮಾಡಿಸ್ತಾರೆ, ಹುಟ್ಟಿರೋ ಮರಿನ ಬೇರೆ ಬೇರೆ ಡಾರ್ಪರ್ ಕ್ರಾಸ್ಗಳ F one, F two, F three ಅಂತ ಮಾರ್ತಾರೆ. ಇದು ಸರಿನೋ ತಪ್ಪು ಅಂತ ಕೆಲವೊಂದಿಷ್ಟು ಜನ ನನಗೆ ಭಾಳ ಜನ ಫೋನ್ ಮಾಡಿ ಕೇಳಿದ್ದಾರೆ. ಇದು ಹೇಳೋದು ತುಂಬ ಕಷ್ಟಕರ. ಯಾಕಂದರೆ ಟೆಕ್ನಿಕಲಿ ನಾವು ಯಾವುದಾದ್ರೂ ಎರಡು, ನಾನು ಆಲ್ರೆಡಿ ಹೇಳ್ದಂಗೆ ಎರಡು ಬೇರೆ ಬೇರೆ ತಳಿಗಳನ್ನು ತಗೊಂಡು ಕ್ರಾಸಿಂಗ್ ಮಾಡಿಸಿದ್ರೆ ಹುಟ್ಟೋ ಮರಿಗೆ ಎಫ್ ಒನ್ ಅಂತ ಕರಿಬೋದು. ಅದೇ ಥರ ಉದಾಹರಣೆಗೆ ನೀವು ಯಾವುದಾದ್ರೂ ಒಂದು ಎಫ್ ಟು ಮೇಲ್ ಮರಿ ತಗೋತೀರ, ಆ ಎಫ್ ಟು ತಗೊಂಡು ಯಾವುದಾದ್ರು ಆಂಬುಲೆಟಿಗೆ ಕ್ರಾಸ್ ಮಾಡಿಸ್ತೀರ, ಹುಟ್ಟೋ ಮರಿನ ನಾವು ಎಫ್ ಒನ್ ಅಂತ ಕರಿಬೋದಾ ಬೇಡ ಅನ್ನೋದು ಎಷ್ಟೋ ಜನರ ಪ್ರಶ್ನೆ. ಟೆಕ್ನಿಕಲಿ ನಾವು ಎಫ್ ಒನ್ ಅಂತ ಕರಿಬೋದು, ಆದರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬ್ಲಡ್ ಇರೋದಿಲ್ಲ. ಸೊ ನೀವು ಸಪೋಸ್ ಎಫ್ ಟು ತಗೊಂಡು ಕ್ರಾಸಿಂಗ್ ಮಾಡಿಸಿದ್ರೆ ಅದರ ಅರ್ಧ ಬರುತ್ತೆ, ಎಪ್ಪತ್ತೈದರಲ್ಲಿ ಅರ್ಧ ಅಂದರೆ ಒಂದು ತರ್ಟಿ ಸೆವೆನ್ ಪಾಯಿಂಟ್ ಫೈವ್ ಬರುತ್ತೆ. ಅದನ್ನ ಟೆಕ್ನಿಕಲಿ ಎಫ್ ಒನ್ ಅಂತ ಕರಿಬೋದು, ಬಟ್ ಅದು ಯಾವತ್ತಿಗೂ ಫಿಫ್ಟಿ ಪರ್ಸೆಂಟ್ ಡಾರ್ಪರ್ ಆಗಿರೋಕ್ಕೆ ಚಾನ್ಸ್ ಇರೋದಿಲ್ಲ. ಸೊ ಯಾರಾದರೂ ಕ್ರಾಸ್ ಬ್ರೀಡ್ ಇಟ್ಕೊಂಡು ಹುಟ್ಟಿರೋ ಮರಿನ Dorper cross F one F two ಅಂತ ಹೇಳಿ ಟೆಕ್ನಿಕಲಿ ಮಾರ್ಬೋದು, ಆದರೆ ಮಾರಾಟ ಮಾಡೋ ದುರುದ್ದೇಶದಿಂದ ಇದಕ್ಕೂ ಫುಲ್ ಬ್ಲಡ್ಡಿಗೆ ಬಂದಿರೋದಕ್ಕೆ ಏನು ವ್ಯತ್ಯಾಸ ಇಲ್ಲ, ಅಥವಾ ಇದು ಫುಲ್ ಬ್ಲಡ್ ಅಷ್ಟೇ ಕರೆಕ್ಟಾಗಿದೆ ಅಂತ ಅವರು ಒಂದು ಮಾರಾಟದ ಒಂದು ದೃಷ್ಟಿಯಿಂದ ಆ ಥರ ಮಿಸ್ಇನ್ಫಾರ್ಮೇಷನ್ ಕೊಟ್ಟರೆ ಅದು ತಪ್ಪು ಅಂತ ಹೇಳ್ಬೋದು. ಆದರೆ ಇನ್ನೊಂದು ನಾವು ಗಮನದಲ್ಲಿ ಇಟ್ಕೋಬೋದು, ಕೆಲವೊಂದು ಸರಿ ಎಫ್ ಒನ್ ಎಫ್ ಟು ಜನ್ರೇಷನ್ಗಳು ಬಂದಿರ್ತಾವಲ್ಲ, ಅವು ಚೆನ್ನಾಗೇ ಇರ್ತವೆ. ಸೊ ಅದಕ್ಕೆ ಹುಟ್ಟಿರೋ ಮರಿನೂ ಕೂಡ ಚೆನ್ನಾಗೇ ಬರ್ತವೆ. ಸೊ ನೀವು ಖರೀದಿ ಮಾಡಬೇಕಾದ್ರೆ ಬ್ರೀಡ್ ಸ್ಟ್ಯಾಂಡರ್ಡ್ ನೋಡಬೇಕು. ನಾನು ತಗೋಬೇಕಾದ್ರೆ ಯಾವುದಾದ್ರೂ ಕ್ರಾಸ್ ಇರಲಿ, ಅದು ಫುಲ್ ಬ್ಲಡ್ ಆದರೂ ಮಾಡಿಸಿರಲಿ, ಕ್ರಾಸ್ ಬ್ರೀಡಿಂದ ಏನಾದರೂ ಮಾಡಿಸಿರಲಿ, ಹುಟ್ಟಿರೋ ಮರಿಲಿ ಆ ಕ್ಯಾರೆಕ್ಟರ್ ಬಂದಿದ್ದಾವ, ಒಳ್ಳೆ ಗ್ರೋತ್ ಇದೆಯಾ, ಅದನ್ನು ನೋಡ್ಕೋಬೇಕು. ಅದ್ರ ಮೇಲೆ ನಾವು ಖರೀದಿ ಮಾಡಬೇಕಾಗತ್ತೆ. ಯಾಕಂದರೆ ಡಾರ್ಪರ್ಗಳಲ್ಲಿ ಕೂಡ ಬೇರೆ ಬೇರೆ ಟೈಪ್ಗಳಿರ್ತವೆ, ಎಲ್ಲ ಫುಲ್ ಬ್ಲಡ್ಗಳು ಸ್ಟ್ಯಾಂಡರ್ಡ್ ಇರ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಡಾರ್ಪರಲ್ಲಿ ಸಾಮಾನ್ಯವಾಗಿ ಐದು ಥರ ಮಾಡ್ತಾರೆ, ಟೈಪ್ ಒನ್ನಿಂದ ಟೈಪ್ ಫೈವ್ ಥರ ಇರ್ತವೆ. ಅದರಲ್ಲಿ ಒಂದು ಎರಡು ನಾವು ಕಟ್ಟಿಂಗ್ ಗ್ರೇಡ್ ಅಂತ ಕರೀತಾರೆ, ಮೂರು ನಾಲ್ಕು ಐದು ಬ್ರೀಡಿಂಗ್ ಗ್ರೇಡ್ ಅಂತ ಕರೀತಾರೆ. ಸೊ ಇಲ್ಲಿ ಏನಾಗುತ್ತೆ, ಯಾರಾದರೂ ಒಬ್ಬರು ಎಲ್ಲ ಒಂದು ಫುಲ್ ಬ್ಲಡ್ಡೇ ತಂದಿರ್ತಾರೆ, ಬಟ್ ಅದಕ್ಕೆ ಡಾರ್ಪರ್ ಕ್ಯಾರೆಕ್ಟರ್ ಇರೋದಿಲ್ಲ. ತುಂಬ ಅಂದರೆ ಒಂದು ವರ್ಷಕ್ಕೆ ಒಂದು ನಲ್ವತ್ತೈವತ್ತು ಕೆ ಜಿ ಇರುತ್ತೆ. ಅದಕ್ಕೆ ಹುಟ್ಟಿರೋ ಮರಿ ನಾವು ಎಫ್ ಒನ್ ಅಂತಲೇ ಆರ್ಗ್ಯುಮೆಂಟ್ ಮಾಡ್ಬೋದು, ಬಟ್ ಬ್ರೀಡ್ ಕ್ಯಾರೆಕ್ಟರ್ ಬಂದಿರೋದಿಲ್ಲ. ಸೊ ಕೆಲವೊಂದು ಸರಿ ಅಂಥ ಟೈಪ್ ಒನ್ ಟೈಪ್ ಟೂ ಇಂದ ಕ್ರಾಸ್ ಆಗಿ ಬಂದಿರುವಂಥ ಮರಿಗಳಿಗಿಂತ ಒಳ್ಳೆ ಟೈಪ್ ಫೈವ್ ಇಂದ ಕ್ರಾಸ್ ಆಗಿರುತ್ತಲ್ಲ ಎಫ್ ಟು ಎಫ್ ತ್ರೀ, ಅದನ್ನ ಇಟ್ಕೊಂಡು ಕ್ರಾಸಿಂಗ್ ಮಾಡಿಸಿರ್ತಾರಲ್ಲ ಅಂಥದ್ರಲ್ಲಿ ಕೂಡ ಚೆನ್ನಾಗಿ ಬರ್ಬೋದು. ಇಲ್ಲಿ ನಾನು ಯಾವುದು ಫುಲ್ ಬ್ಲಡ್ಡಿಂದ ಮಾಡಿಸಿರೋ ಕ್ರಾಸ್ ಬ್ರೀಡ್ ತಗೋಬೇಕು ಅಥವಾ ಯಾವುದಾದ್ರೂ ಎಫ್ ಟು ಎಫ್ ತ್ರೀಯಿಂದ ಮಾಡಿಸಿರೋದು ತಗೋಬೇಕಂತ ಹೇಳೋದು ತುಂಬ ಕಷ್ಟ ಆಗುತ್ತೆ. ನೀವು ತಗೊಳ್ಳೋರು ಏನು ಮಾಡ್ಬೇಕಂದ್ರೆ ಬ್ರೀಡ್ ಸ್ಟ್ಯಾಂಡರ್ಡ್ ಇದೆಯಾ ಅಂತ ನೋಡಬೇಕು. ಕೆಲವೊಂದ್ಸರಿ ಕ್ರಾಸ್ ಬ್ರೀಡ್ ಇಟ್ಕೊಂಡು ಮಾಡಿರ್ತಾರೆ, ತಂದೆ ತಾಯಿ ಎರಡೂ ಚೆನ್ನಾಗಿರ್ತವೆ, ಅಂಥದ್ರಿಂದ ಒಳ್ಳೆ ಕ್ವಾಲಿಟಿ ಮರಿ ಬಂದಿರ್ತವೆ. ಕೆಲವೊಬ್ಬರ ಹತ್ರ ತುಂಬ ಕಳಪೆ ಗುಣಮಟ್ಟದ ಫುಲ್ ಬ್ಲಡ್ಗಳೇ ಇರ್ತವೆ. ಸೊ ಅಲ್ಲಿ ಮರಿಗಳ ಕ್ಯಾರೆಕ್ಟರ್ ಚೆನ್ನಾಗಿ ಬಂದಿರೋದಿಲ್ಲ, ಅದನ್ನು ಗಮನದಲ್ಲಿ ಇಟ್ಕೋ. ಇದಲ್ದೇನೆ ಇನ್ನೊಂದು ಕಾಮಿಡಿ ಇದೆ, ಅದು ನನಗೆ ಇತ್ತೀಚೆಗೆ ಒಂದಿಷ್ಟು ಜನ ನನಗೆ ಕಳಿಸ್ಕೊಟ್ರು. ಆಮೇಲೆ ನಾನು ಆ ಥರ ಯೂಟ್ಯೂಬ್ ಮಾಡಿದವ್ರ ಹತ್ರ ನಾನು ಫೋನ್ ಮಾಡಿ ಕೇಳಿದೆ, ಅವ್ರು ಅದೇ ಥರ ಅನ್ಕೊಂಡ್ಬಿಟ್ಟಿದ್ರೆ. ಅದೇನಂದರೆ ಕೆಲವೊಬ್ರು, ಎಲ್ಲರೂ ಅಲ್ಲ, ಕೆಲವೊಬ್ರು ತಿಳ್ಕೊಂಡಿದ್ದಾರೆ. ಅವ್ರು ಅವ್ರ ಪ್ರಕಾರ ಎಫ್ ಒನ್ ಯಾವ ಥರ ಅಂದರೆ, ಒಂದು ಡಾರ್ಪರ್ ತಗೊಳ್ತಾರೆ, ಅದಕ್ಕೊಂದು ಲೋಕಲ್ ಕುರಿ ಕ್ರಾಸ್ ಮಾಡ್ತಾರೆ, ಹುಟ್ಟಿರೋ ಮರಿನ ಎಫ್ ಒನ್ ಅಂತ ಕರಿತಾರೆ, ಕರೆಕ್ಟು.
ಅದೇ ಮತ್ತೆ ಗಂಡು ಹೆಣ್ಣಿಗೆ ಕ್ರಾಸ್ ಆಗಿ ಎರಡನೇ ಮರಿ ಹುಟ್ಟುತ್ತಲ್ಲ, ಅದಕ್ಕೆ ಎಫ್ ಟು ಅನ್ಕೋತಾರೆ. ಮೂರನೇ ಸರಿ ಮರಿ ಹಾಕ್ದಾಗ ಎಫ್ ತ್ರೀ ಅನ್ಕೋತಾರೆ. ಅದು ರಾಂಗ್, ಅದು ಅದು ಸರಿಯಲ್ಲ. ಅದು ಅದನ್ನು ಅವರು ಸ್ವಲ್ಪ ಸುಧಾರಿಸ್ಕೋಬೇಕು. ನಾರಿ ಸುವರ್ಣದಲ್ಲೂ ಕೂಡ ಕೆಲವೊಂದಿಷ್ಟು ತಪ್ಪು ಮಾಹಿತಿಗಳು ಹರಿದಾಡ್ತಾ ಇದ್ದಾವೆ. ಅವೇನೆಂದರೆ, ಸೊ ನೀವೊಂದು ಬಿ ಬಿ ಗಂಡು ತಗೊಂಡು ನೀವು ಸ್ಥಳೀಯ ಕುರಿಗೆ ಕ್ರಾಸ್ ಮಾಡಿಸಿದ್ರೆ ಹುಟ್ಟೋ ಮರಿನ ನಾವು ಬಿ ಡಬ್ಲ್ಯೂ ಅಂತ ಕರಿಬೋದು. ಒಂದು ಬಿ ಜೀನ್ ಇದ್ದರೆ ಸಾಕು, ಅದಕ್ಕೆ ಎರಡು ಮರಿ ಹಾಕೋ ಸಾಮರ್ಥ್ಯ ಇರುತ್ತೆ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ನಾರಿ ಸುವರ್ಣ ಒಂದು ಬಿ ಬಿ ಟಗರಿಂದ ಲೋಕಲ್ ಕುರಿ ಕ್ರಾಸ್ ಮಾಡಿಸಿದ್ರೆ ನಿಮಗೆ ನಾರಿ ಸುವರ್ಣ ಕನ್ವರ್ಟ್ ಮಾಡ್ಬೇಕಂದ್ರೆ ಮೂರು ಜನ್ರೇಷನ್ ಮಾಡ್ಬೇಕಂತಾರೆ. ಅದು ತಪ್ಪು ಮಾಹಿತಿ. ನಾವು ಆಲ್ರೆಡಿ ತಿಳಿಸ್ಕೊಟ್ಟು ಯಾವ ಥರ ಜೀನ್ ಟ್ರಾನ್ಸ್ಫರ್ ಆಗ್ತವೆ ಅಂತ. ನೀವು ಕರೆಕ್ಟಾಗಿರೋ ಒಂದು ಬಿ ಬಿ ಟಗರ್ ಇಟ್ಕೊಂಡು ಲೋಕಲ್ ಕುರಿ ಕ್ರಾಸ್ ಮಾಡಿಸಿದ್ರೆ ಮೊದಲನೇ ವರ್ಷಕ್ಕೇ ನಿಮಗೆ ಬಿ ಡಬ್ಲ್ಯೂ ಬಂದುಬಿಟ್ಟಿರ್ತವೆ. ಹುಟ್ಟೋ ಮರಿಗೆ ಎರಡು ಮರಿ ಹಾಕೋ ಸಾಮರ್ಥ್ಯ ಇರುತ್ತೆ. ಅದಕ್ಕೆ ಯಾವ ರೀತಿ ಫೀಡಿಂಗ್ ಕೊಡ್ತೀರಾ, ಹೆಂಗೆ ನಿಮ್ಮ ಸಾಕಾಣಿಕೆ ಪದ್ಧತಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆ ಅದು ಮೂರು ಜನ್ರೇಷನ್ ಮಾಡಿಸ್ಬೇಕಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಬಹುಶಃ ಒಂದು ಎರಡು ಮೂರು ರೀಸನ್ ಇರುತ್ತೆ. ಒಂದು, ಅವ್ರ ಹತ್ರ ಇರೋ ಟಗರ್ಗಳನ್ನು ಜಾಸ್ತಿ ಮಾರಬೇಕು. ಸೊ ನೀವು ಒಂದನೇ ಜನ್ರೇಷನಿಗೆ ಬರ್ತವೆ ಅಂದರೆ ಮತ್ತೆ ಎರಡು ಟಗರ್ಗಳು ಅವರು ಸೇಲ್ ಆಗೋದಿಲ್ಲ. ಸೊ ಹಂಗಾಗಿ ಅದು ಇರ್ಬೋದು. ಇಲ್ಲಾಂದರೆ ಅವ್ರಿಗೆ ಒಂದು ತಪ್ಪು ಮಾಹಿತಿ ಇರ್ಬೋದು. ಈ ಥರ ಮೂರು ಜನ್ರೇಷನ್ ಮಾಡಿದ್ರೇ ಅದು ನಾರಿ ಸುವರ್ಣ ಆಗುತ್ತೆ ಅಂತ ಯಾರೋ ಹೇಳಿರ್ತಾರೆ, ಅದನ್ನೇ ಅವರು ನಿಮಗೂ ಹೇಳ್ತಾ ಇರ್ತಾರೆ. ಇಲ್ಲ ಅಂದರೆ ಮೂರನೇದು ಮುಖ್ಯ ಕಾರಣ ಏನಂದರೆ, ನೀವು ಯಾವುದೋ ಒಂದು ರಾಮ್ ಬುಲೆಟು ಅಥವಾ ಬಂಡೂರೋ ಕೆಂಗುರಿ ತಗೊಂಡು ಕ್ರಾಸಿಂಗ್ ಮಾಡ್ತೀರಾ, ಹುಟ್ಟೋ ಎಫ್ ಒನ್ನಲ್ಲಿ ನಿಮಗೆ ನೋಡೋದಕ್ಕೆ ಅದು ಡೆಕ್ಕನಿ ಥರ ಕಾಣ್ತಾ ಇರೋದಿಲ್ಲ. ಮೋಸ್ಟ್ಲಿ ಅದು ಹುಟ್ಟೋ ಮರಿ ನಿಮಗೆ ಡೆಕ್ಕನಿ ಥರ ಕಾಣಬೇಕಂತಂದರೆ ಮೋಸ್ಟ್ಲಿ ಒಂದು ಮೂರು ಜನ್ರೇಷನ್ ಮಾಡಿದರೆ ಅಷ್ಟೊತ್ತಿಗೆ ಆ ಕ್ಯಾರೆಕ್ಟರ್ ಬಂದಿರುತ್ತೆ, ಅದ್ರ ಸಲುವಾಗಿ ಮಾಡ್ತಾರೆ ಅಂತ ಅನಿಸುತ್ತೆ. ಅದನ್ನು ಒಂದು ಪಾಯಿಂಟ್ ಇರ್ಬೋದು. ಇದಲ್ಲದೆ ಇನ್ನೊಂದಿದೆ ಏನಂದರೆ, ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀನಿ, ನಾರಿ ಸುವರ್ಣನೋ ಬೇರೆ ಬ್ರೀಡು ಮಾಡ್ತಾ ಇರ್ತಾರೆ, ಅಲ್ಲಿ ತೋರಿಸ್ತಾ ಇರ್ತಾರೆ, ನೋಡಿ ಇಲ್ಲಿದೆ ಗೆರೋಲ್, ಇದು ಇದು ನಾರಿ ಸುವರ್ಣಕ್ಕೆ ಇದೇ ಮೂಲ ತಳಿ, ಇದರಿಂದನೇ ನಾರಿ ಸುವರ್ಣ ಎಲ್ಲ ಡೆವಲಪ್ ಆಗಿರೋದು ಅಂತೇಳಿ ಹೇಳ್ತಾ ಇರ್ತಾರೆ. ಅದು ಕರೆಕ್ಟೇ. ಬಟ್ ಇದು ಮೂಲ ತಳಿ ಅನ್ನೋ ಮಾತ್ರಕ್ಕೆ ಅದನ್ನ ಇಟ್ಕೊಂಡು ಕ್ರಾಸಿಂಗ್ ಮಾಡಿಸೋದು ದಡ್ಡತನ. ಯಾಕಂದರೆ ನೀವು ಬ್ರೀಡ್ ಕ್ಯಾರೆಕ್ಟರ್ ನೋಡಬೇಕು. ಗೆರೋಲ್ದು ಗೆರೋಲ್ದು ನೋಡಿದರೆ ನಿಮ್ಗೆ ಒಂದು ವರ್ಷಕ್ಕೆ ಹಬ್ಬಬ್ಬ ಅಂದರೆ ಅದ್ರದ್ದು ವೇಟ್ ಬರೋದು, ಅಡಲ್ಟ್ ವೇಟ್ ಬರೋದು ಹದಿನಾಲ್ಕರಿಂದ ಒಂದು ಹದಿನೈದು ಕೆ ಜಿ ತನಕ ಅಷ್ಟೇ ಬರುತ್ತೆ. ಸೊ ಅಂಥ ಬ್ರೀಡ್ ಇಟ್ಕೊಂಡು ನೀವು ಮಾಡಿದರೆ ಹುಟ್ಟೋ ಮರಿಗೆ ತೂಕ ಬರೋದಿಲ್ಲ. ಸೊ ಹುಟ್ಟೋ ಮರಿಗೆ ತೂಕ ತರಿಸ್ಬೇಕಂತಲೇ ನಾರಿಯವರು ಗೆರೋಲ್ ಇಟ್ಕೊಂಡು ಅದಕ್ಕೆಲ್ಲ ಬೇರೆ ಬೇರೆ ತಳಿಗಳಿಂದ ಕ್ರಾಸಿಂಗ್ ಮಾಡ್ಕೊಂಡು ಅಲ್ಲಿ ತಂದು ನಿಲ್ಲಿಸಿದ್ದಾರೆ. ಉದಾಹರಣೆಗೆ ನಿಮಗೆ ಆಲ್ರೆಡಿ ಒಂದು ಐವತ್ತು ಕೆ ಜಿದು ನಾರಿ ಸುವರ್ಣ ಬಿ ಬಿ ಟಗರ್ ಸಿಗ್ತಾ ಇದೆ ಅಂದರೆ, ಅದರಿಂದ ನಿಮಗೆ ಒಂದು ಬಿ ಬಿ ಇಟ್ಕೊಂಡು ಮರಿಗಳನ್ನು ಜಾಸ್ತಿ ನಿಮ್ಮ ಹತ್ರನೇ ನಾರಿ ಸುವರ್ಣ ಜನ್ರೇಟ್ ಮಾಡ್ಕೋಬೇಕಂದ್ರೆ ಗೆರೋಲ್ಗೆ ಹೋಗೋದು ತಪ್ಪು. ಒಂದು ಐವತ್ತು ಕೆ ಜಿದಿದ್ದರೆ ಒಂದು ನಲ್ವತ್ತು ಕೆ ಜಿ ನಿಮ್ಮ ಲೋಕಲ್ ಕುರಿ ಇರುತ್ತೆ, ಅವೆರಡಕ್ಕೂ ಕ್ರಾಸ್ ಮಾಡಿಸಿದ್ರೆ ತಂದೆಯಿಂದ ಒಂದು ಇಪ್ಪತ್ತೈದು, ತಾಯಿಯಿಂದ ಒಂದು ಇಪ್ಪತ್ತು ಬರುತ್ತೆ. ಸೊ ಅಲ್ಲಿಗೆ ನಿಮಗೆ ಒಂದು ನಲವತ್ತೈದು ಕೆ ಜಿ ಬರ್ತವೆ ಬಿ ಡಬ್ಲ್ಯೂ ಮರಿಗಳು. ಒಂದು ವೇಳೆ ಇದೇ ಜಾಗದಲ್ಲಿ ನೀವು ಗೆರೋಲ್ ಇಟ್ಕೊಂಡು ಮಾಡಿದ್ರೆ ಏನಾಗುತ್ತೆ, ಗೆರೋಲ್ ಒಂದು ಹದಿನಾಲ್ಕರಿಂದ ಹದಿನೈದು ಇರೋದ್ರಿಂದ ತಂದೆ ಕಡೆಯಿಂದ ಟೆಕ್ನಿಕಲಿ ನಮಗೆ ಒಂದು ಎಂಟು ಕೆ ಜಿ ಬಂದರೆ, ತಾಯಿಯಿಂದ ಒಂದು ಇಪ್ಪತ್ತು ಕೆ ಜಿ ಬಂದರೆ ಒಂದು ಇಪ್ಪತ್ತೆಂಟು ಕೆ ಜಿ ಬರುತ್ತೆ. ಸೊ ನೀವು ಅರ್ಧಕ್ಕರ್ಧ ವೇಟೇ ಕಳ್ಕೊಂಡ್ಬಿಡ್ತೀರ. ಸೊ ಹಂಗಾಗಿ ಆ ಥರ ಬ್ರೀಡ್ ಇಟ್ಕೊಂಡು ಮಾಡೋದು ಇದು ತಪ್ಪು ತಿಳುವಳಿಕೆ. ವಿಶೇಷವಾಗಿ ಹೊಸ್ದಾಗಿ ಬಂದಿರ್ತಾರೆ ಅವ್ರು ಅದಷ್ಟೇ ನೋಡ್ತಾರೆ, ಎರಡು ಮರಿ ಬರ್ತವೆ, ಮೂರು ಮರಿ ಬರ್ತವೆ, ಇದು ಮೂಲ ತಳಿ, ಮೂಲ ತಳಿ, ಮೂಲ ತಳಿಯಾಗಿದ್ದರೆ ಅವ್ರು ಅದನ್ನ ಇಟ್ಕೊಂಡು ನಾರಿ ಸುವರ್ಣ ಡೆವಲಪ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಡೈರೆಕ್ಟಾಗಿ ಅವನ್ನೇ ಮೂಲ ತಳಿ ಅಂತಂದು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ಟು. ಈ ಬ್ರೀಡಿಂಗ್ ಅನ್ನೋದು ಒಂದೇ ದಿನದಲ್ಲಿ ಆಗೋದಿಲ್ಲ, ಇದಕ್ಕೆ ತುಂಬ ಸಮಯಾವಕಾಶ ಬೇಕಾಗುತ್ತೆ. ನೀವು ಒಂದು ಐದಾರು ವರ್ಷ ಇದ್ರ ಮೇಲೆ ವರ್ಕ್ ಮಾಡಿದ್ಮೇಲೆ ಒಳ್ಳೆ ಬ್ರೀಡರ್ ಅಂತ ನಿಮಗೆ ಹೆಸರು ಬರುತ್ತೆ, ಒಳ್ಳೆ ಲಾಭನೂ ಪಡ್ಕೋಬೋದು. ಬಟ್ ನಿಮಗೆ ಒಂದು ಮೂರ್ನಾಲ್ಕು ವರ್ಷ ಒಂದು ಬ್ರೀಡ್ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ ಅಂದರೆ ಫಸ್ಟ್ ನಿಮಗೊಂದು ವಿಷನ್ ಇರಬೇಕು, ನಾವು ಯಾವ ಥರ ಬ್ರೀಡನ್ನು ಡೆವಲಪ್ ಮಾಡಬೇಕು, ಮಾರ್ಕೆಟಿಗೆ ಯಾವ ಥರ ಬೇಕಾಗಿದೆ ಅನ್ನೋದನ್ನು ನೀವು ಡೆವಲಪ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಯಾವುದೋ ಒಂದು ನಾರಿ ಸುವರ್ಣನೋ ಅಥವಾ ಯಾವುದಾದ್ರೂ ಒಂದು ತಳಿ ತಗೊಳ್ತೀರ ಅಂದ್ಕೊಳ್ಳಿ, ಅದಕ್ಕೆ ಹುಟ್ಟಿರೋ ಮರಿನೇ ನೀವು ಫೋರ್ಸ್ಫುಲ್ಲಾಗಿ ಮಾರೋಕೆ ಹೋದರೆ ಮಾರಾಟ ಮಾಡೋದು ಕಷ್ಟ ಆಗುತ್ತೆ. ಜನಕ್ಕೆ ಏನು ಬೇಕೋ ಅದನ್ನು ನೀವು ತಯಾರು ಮಾಡಿ ಮಾರಾಟ ಮಾಡಬೇಕಾಗುತ್ತೆ. ಇದು ಎಲ್ಲ ಇಂಡಸ್ಟ್ರಿಗೂ ಅಪ್ಲೈ ಆಗುತ್ತೆ. ಒಂದು ಸೆಲ್ ಫೋನ್ ಮಾಡ್ತೀನಿ ಅಂದ್ರೂ ನೀನು ಮಾಡಿದ್ರೆ ಮ್ಯಾನುಫ್ಯಾಕ್ಚರ್ ಮಾಡಿದ ಅನ್ನೋ ಕಾರಣಕ್ಕೆ ಜನ ತಗೋಬೇಕಂತ ಏನಿಲ್ಲ, ಜನಕ್ಕೆ ಏನು ಬೇಕೋ ಆ ಫ್ಯೂಚರ್ಸ್ನ ಆ್ಯಡ್ ಮಾಡಿದ್ರಷ್ಟೇ ಸೇಲ್ ಆಗುತ್ತಲ್ಲ. ಅದೇ ಥರ ಬ್ರೀಡಿಂಗಲ್ಲಿ ಅವ್ರಿಗೆ ಯಾವ ಥರ ಬ್ರೀಡ್ ಬೇಕು, ಯಾವ ಥರ ಗ್ರೋತ್ ಇರಬೇಕು ಅದನ್ನು ಸ್ಪಷ್ಟವಾಗಿ ನೀವು ತಿಳ್ಕೊಂಡಿರ್ಬೇಕು, ನಿಮ್ಗೊಂದು ಕಲ್ಪನೆ ಇರಬೇಕು. ಸೊ ಇದು ಒಂದು ಕಲ್ಲು ತಗೊಂಡು ನೀವು ಹೆಂಗೆಂಗೋ ಕೆತ್ಬಿಟ್ಟು ಒಂದು ನಾಲ್ಕೈದು ವರ್ಷ ಹಂಗೆ ಕೆತ್ತಿರ್ತೀರ, ಏನೇನೋ ವಿಕಾರವಾಗಿ ಕೆತ್ತಿ ಬಿಸಾಕಿರ್ತೀರ, ಅದು ಸೇಲ್ ಆಗ್ತಾ ಇಲ್ಲ, ಇದರಲ್ಲಿ ಲಾಭನೇ ಇಲ್ಲ, ಯಾರೋ ಜನ ತಗೊಳ್ತಾ ಇಲ್ಲ, ಬ್ರೀಡಿಂಗ್ ಬರಬೇಡಿ ಅಂತ ಹೇಳೋದಕ್ಕಿಂತ ಮುಂಚೆ ನೀವು ನೋಡಬೇಕು, ಇನ್ನೊಬ್ಬನು ಸೇಲ್ ಆಗ್ತದೆ ಅಂದರೆ ಆ ಕಲ್ಲಿಂದ ಅವನು ಏನು ಮಾಡಿದ್ದಾನೆ ಅವನಿಗೊಂದು ಸ್ಪಷ್ಟವಾಗಿರುತ್ತೆ. ಇಂಥದ್ದೇ ಒಂದು ಶಿಲೆ ಕೆತ್ತಬೇಕಂತಿರುತ್ತೆ, ಆ ಥರ ಮಾಡ್ತಾನೆ, ಆ ಶಿಲೆ ಕೆತ್ತನೆ, ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ನೀವು ವಿಕ್ ವಿಕೃತವಾಗಿ ಕೆತ್ತು ಬಿಸಾಕ್ಬಿಟ್ರೆ ನಾನು ಕಷ್ಟಪಟ್ಟಿದ್ದೆ ಅನ್ನೋ ಮಾತ್ರಕ್ಕೆ ಜನ ದುಡ್ಡು ಕೊಡ್ಬೇಕಂತ ಏನಿಲ್ಲ. ಹಂಗಾಗಿ ನಿಮಗೆ ಫಸ್ಟಿಗೆ ಸ್ಪಷ್ಟವಾಗಿ ಪ್ಲಾನಿಂಗ್ ಇರಬೇಕು, ಯಾವ ಥರ ಬ್ರೀಡ್ ಡೆವಲಪ್ ಮಾಡಬೇಕಂತ. ಅದಾದಮೇಲೆ ಒಂದು ಸರಿ ನೀವು ಬ್ರೀಡಿಂಗ್ ಎಲ್ಲ ತಿಳ್ಕೊತೀರಾ, ಎಲ್ಲ ಬ್ರೀಡ್ ಡೆವಲಪ್ ಮಾಡ್ತೀರಾ. ಬಟ್ಟು ಖಂಡಿತ ಒಳ್ಳೆ ಬ್ರೀಡ್ ಇದ್ದರೆ ಒಳ್ಳೆ ಗ್ರೋತ್ ಬರ್ತವೆ, ಅದಷ್ಟೇ ಕಾರಣ ಅಲ್ಲ. ಒಳ್ಳೆ ಗ್ರೋತ್ ತೆಗಿಬೇಕಂದ್ರೆ ನಿಮ್ಮ ಬ್ರೀಡ್ ಜೊತೆಗೆ ಫೀಡು ಚೆನ್ನಾಗಿರಬೇಕು, ನಿಮ್ಮದು ಮಾರ್ಟಲಿಟಿಯನ್ನು ಕಂಟ್ರೋಲ್ ಮಾಡ್ಕೋಬೇಕು, ವ್ಯಾಕ್ಸಿನೇಷನ್ ಮಾಡಬೇಕು, ಕೆಲವೊಂದು ಚಿಕ್ಕ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆನೇ ಮಾಡ್ಕೋಬೇಕು, ಅದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಸೊ ನಿಮಗೆ ಹೊಸಬರಾಗಿದ್ದರೆ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ ನಮ್ಮ ಚಾನಲಲ್ಲಿ ಹೋಗಿ ನೋಡ್ಕೋಬೋದು. ಹಲವಾರು ಮಾಹಿತಿಗಳು ಆಲ್ರೆಡಿ ನಾನು ಪಬ್ಲಿಷ್ ಮಾಡಿದ್ದೀನಿ. ಇನ್ನೊಂದಿಷ್ಟು ಮುಂಬರೋ ದಿನಗಳಲ್ಲಿ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಸಂಚಿಕೆಗಳನ್ನು ಮಾಡ್ತಾ ಇರ್ತೀನಿ. ವೀಕ್ಷಿಸೋದಕ್ಕೆ ತಮಗೆಲ್ಲ ಧನ್ಯವಾದಗಳು. ಮತ್ತೆ ಮುಂದಿನ ಸಾರಿ ಇನ್ನೊಂದು ವಿಶೇಷ ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ತೆ.